Shivamogga ನಗರದ ಸೈನ್ಸ್ ಮೈದಾನದಲ್ಲಿ ಪ್ರಮೋದ್ ಫುಟ್ಬಾಲ್ ಕ್ಲಬ್ ಆಶ್ರಯದಲ್ಲಿ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಫುಟ್ಬಾಲ್ ಪಂದ್ಯಾವಳಿಯನ್ನು ನಡೆಸಲಾಯಿತು. ಕ್ರೀಡೆಯಿಂದ ದೈಹಿಕ ಮತ್ತು ಮಾನಸಿಕ ಶಕ್ತಿ ವೃದ್ಧಿಸುವುದರೊಂದಿಗೆ ಜೀವನದ ಸವಾಲುಗಳನ್ನು ಎದುರಿಸುವ ಧನಾತ್ಮಕ ಮನೋಭಾವ ಬೆಳೆಯುತ್ತದೆ ಎಂದು ಶಾಸಕರಾದ ಎಸ್ ಎನ್ ಚೆನ್ನಬಸಪ್ಪ ಅವರು ತಿಳಿಸಿದರು.
ಗೋಲ್.
ಅಣ್ಣ, ಚೂರು ಮುಂದೆ ಬನ್ನಿ. ಬ್ಯಾಟ್ ಸರಿ ಮಾಡ್ಕೊಳ್ಳಿ. ಎಲ್ಲ ಇಲ್ಲಿ ನೋಡಿ.
ಆ ಕೆಲಸವನ್ನ ಶಿವಮೊಗ್ಗದ ಪ್ರಮೋದ್ ಫುಟ್ಬಾಲ್ ಕ್ಲಬ್ ಅದಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕ್ರೀಡೆಯನ್ನು ಬೆಳೆಸಬೇಕು, ಉಳಿಸಬೇಕು. ಈ ಫೀಲ್ಡ್ ಅಲ್ಲಿ ಆಡ್ತಾ ಇದ್ದಂತ ತಂಡಗಳು ಇವತ್ತು ನೆನಪಾಗತ್ತೆ ನಮಗೆ. Malnad Kickers, Youngsters, Mohammedan Sports, ಹೀಗೆ ಬಹಳಷ್ಟು ಜನ ಅವತ್ತು ಆಟ ಆಡ್ತಾ ಇದ್ರು. ನಿಮ್ಮ ಕೆ ಇ ಬಿ ಕಡೆಯಿಂದನೇ ಒಂದು ತಂಡ ಆಡ್ತಾ ಇತ್ತು. ಇಲ್ಲ, ಮರ್ತಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ನಾನು, ಅಥವಾ ನೆನಪಿದೆ ನಿಮಗೆ. ಅಂದ್ರೆ ಈ ಜಾಗಕ್ಕೊಂದು ಮಹತ್ವ ಇದೆ. ಈ ಈ ಒಂದು ಸೈನ್ಸ್ ಗ್ರೌಂಡ್ ಏನಿದೆ, ಅವಾಗೆಲ್ಲ ಸ್ಟೇಡಿಯಂ ಇಲ್ಲದೆ ಇದ್ದಾಗ ಇದೇ ಸ್ಟೇಡಿಯಂ, ಇಲ್ಲೇ ಆಟ ಆಡ್ತಾ ಇದ್ವಿ ನಾವು. ನಾವು ಗೋಲ್ ಹೊಡೆಯೋದ್ರ ಮೂಲಕ ಗೆಲ್ಲಬೇಕಾಗತ್ತೆ. ಅನೇಕ ಅಡೆತಡೆಗಳು ಬರುತ್ತೆ. ಹೇಗೆ ಆಟದಲ್ಲಿ ಅಡೆತಡೆಗಳು ಬ- ಬರುತ್ತೋ ಅದೇ ರೀತಿ ಜೀವನದಲ್ಲೂ ಕೂಡ ಅಡೆತಡೆಗಳು ಬರುತ್ತೆ. ಅದಕ್ಕೆ ಇದೆಲ್ಲದೂ ಕೂಡ ಶಕ್ತಿ ಕೊಡುತ್ತೆ ನಮ್ಮ ಜೀವನಕ್ಕೆ. ಹಾಗಾಗಿ ಆಟ ಸುಮ್ಮನೆ ಸಮ ತಮಾಷೆಗೆ ಆಡ್ತಿದೆ ಅಂತ ಯಾರು ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಆಟದಿಂದ ಅನೇಕ ಸಂಗತಿಗಳು ವ್ಯಕ್ತಿತ್ವ ರೂಪಿಸಲಿಕ್ಕೆ ಈ ತಂಡ ಯಾವತ್ತೂ ಕೂಡ ಈ ಆಟ ಸ- ಸಹಕಾರಿ ಆಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ, ಫುಟ್ಬಾಲು ವರ್ಲ್ಡ್ ಫೇಮಸ್ ಫುಟ್ಬಾಲ್ ಇದೆಲ್ಲ ಈ ಆಟ. ಹಾಗಾಗಿ ಅನೇಕರನ್ನ ನೆನಪು ಮಾಡಿಕೊಂಡು ಮೆರಡೋನ ಒಂದು ಫುಟ್ಬಾಲಿನ ಮಾಂತ್ರಿಕ ಅವನು. ಆ ಫುಟ್ಬಾಲ್ ಅವನ ಕೈಗೆ ಹೋಗ್ಬಿಟ್ರೆ ಅದು ಏನಾಗತ್ತೋ ಗೊತ್ತಿಲ್ಲ ಅವ್ರಿಗೆ. ಆ ರೀತಿಯ ಒಬ್ಬ ಆಟಗಾರರು ಅವರೆಲ್ಲ. ಆ ಥರದಲ್ಲಿ ತುಂಬಾ ಜನ ಹೆಸರು ಹೇಳ್ಬೋದು ನಾವು. ಹಾಗಾಗಿ ನೀವು ಕೂಡ ಆ ಒಂದು ಹಂತಕ್ಕೆ ಹೋಗಿ ಹೋಗುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಎಲ್ಲ ಕಡೆನೂ ಕೂಡ ನ್ಯಾಷನಲ್ ಪ್ಲೇಯರ್ ಆಗಲಿ, ವರ್ಲ್ಡ್ ಪ್ಲೇಯರ್ ಆಗಿ ಆ ರೀತಿಯ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ ಭಗವಂತ ನಿಮ್ಗೆ ಶಕ್ತಿ ಕೊಡ್ಲಿ ಅಂತೇಳಿ ಮಾತ್ರ ಈ ಸಂದರ್ಭ ಹೇಳ್ತಾ, ಈ ಒಂದು ಕ್ರೀಡಾ ತಂಡ ನಡೆಸ್ತಾ ಇರುವಂತ ಕ್ರೀಡಾ ಕ್ರೀಡಾಕೂಟವನ್ನು ನಡೆಸ್ತಾ ಇರುವಂತಹ ನಮ್ಮ ಪ್ರಮೋದ್ ಫುಟ್ಬಾಲ್ ಕ್ಲಬ್ಗೆ ಇವತ್ತು ನಾನು ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.